ಪರಿಷತ್ನಲ್ಲಿ ಪಾಕ್ ಜಿಂದಾಬಾದ್ ಜಟಾಪಟಿ ಜೋರಾಗಿ ನಡೀತಾ ಇದೆ. ಪಾಕ್ ಪರ ಘೋಷಣೆ ಕೂಗಿದಂತಹ ವಿಚಾರ ಪರಿಷತ್ನಲ್ಲಿ ಜೋರು ಗದ್ದಲಕ್ಕೆ ಕಾರಣವಾಗಿದೆ. ಪರಿಷತ್ನಲ್ಲಿ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಭಾರೀ ಕದನ. ಸಿಎಂ ಭಾಷಣವನ್ನ ಆರಂಭ ಮಾಡ್ತಾ ಇದ್ದಂತೆ ಬಿಜೆಪಿ ಸದಸ್ಯರು ಗಲಾಟೆಯನ್ನ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ
ಹೊಟ್ಟೆ ಉರಿ ಇವರಿಗೆ, ಇದಕ್ಕೆ ಇವ್ರಿಗೆ ಹೊಟ್ಟೆ ಉರಿ, ಇದಕ್ಕೆ ಹೊಟ್ಟೆ ಉರಿ ಇವರಿಗೆ, ಇದಕ್ಕೆ ಹೊಟ್ಟೆ ಉರಿ ಇವರಿಗೆ.
ಕೂಡ್ರಿ ಕೂಡ್ರಿ.
ಮಾನ್ಯ ಅಧ್ಯಕ್ಷರೇ, ಇವರು ಬಡವ್ರ ಪರವಾಗಿರೋರ, ಇವರು ಬಡವ್ರ ಪರವಾಗಿರೋರ. ಏನ್ ಬಹಳ ದೇಶಭಕ್ತಿ ಇವರಿಗೆ. ಏನ್ ಆ ಶಾಲಾ ಹಾಕೊಂಡ್ಬಿಟ್ಟ ತಕ್ಷಣ ದೇಶಭಕ್ತಿ ಬರ್ತದ? ಕೇಸರಿ ಶಾಲಾ ಹಾಕೊಂಡ್ಬಿಟ್ಟ ತಕ್ಷಣ ದೇಶಭಕ್ತಿ ಬರ್ತದ? ಹ ಕೇಸರಿ ಶಾಲಾ ಕಂಡ ತಕ್ಷಣ ದೇಶಭಕ್ತಿ ಬರ್ತದ?
ಈಗ ನಾ ಎಲ್ಲ ಹೇಳಿದ್ದೀನಿ.
ನಲವತ್ತೆಂಟು ಗಂಟೆ ಆಯ್ತು, ಯಾರನ್ನಾರು ಬಂಧನ ಮಾಡಿದ್ರ? ಇವತ್ತು ಅವ್ರ ಜೊತೆಯಲ್ಲಿ ಯಾರ ವಿಚಾರಣೆಯಲ್ಲಿ ಪ್ರಕಟ ಆಗಿದೆ. ಪಾಕಿಸ್ತಾನಕ್ಕೆ ಜಯ ಆಗಲಿ ಅಂತ ಹೇಳುವಾಗ ಆ ಹೇಳಿದವನ ಬಾಯಿ ಮುಚ್ಚುವಂತ ದೃಶ್ಯ ಇವತ್ತು ಪತ್ರಿಕೆಯಲ್ಲಿ ಬರ್ತಾ ಇದೆ. ಪಾಕಿಸ್ತಾನಕ್ಕೆ ಜಯವಾಗಲಿ ಅಂತ ಹೇಳುವಂತದ್ದು ಬರ್ತಾ ಇದೆ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಯವರೇ, ಅವ್ರಿಗೆ ಅವಕಾಶ ಕೊಡಬೇಡಿ ಹಂಗೆಲ್ಲ.
ಅವರ ರಾಜಕೀಯ ಇದೆ. ಸಭಾಪತಿ
ಪರಿಷತ್ನಲ್ಲಿ ಬಿಜೆಪಿ ವಿರುದ್ಧ ಸಿಎಂ ಕೆಂಡಾಮಂಡಲರಾಗಿದ್ದಾರೆ. ದೇಶಭಕ್ತಿ ಬಗ್ಗೆ ಮಾತನಾಡೋ ನೈತಿಕತೆ ಬಿಜೆಪಿಗೆ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಆರ್ಎಸ್ಎಸ್ನವರು ಭಾಗಿಯಾಗಿಲ್ಲ.
ಇವರ ನಿಮ್ಮ ಹೆಗ್ಡೆ ವಾರ್ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಪ್ರಾರಂಭ ಆಯಿತು.
ಏ ಇದು ಮಾಡಿ ಏಯ್
ಅದರ ಅಧ್ಯಕ್ಷರು ಹೆಗ್ಡೆಗೆ ವಾರ್, ಹೆಗ್ಡೆ ಹೆಡ್ಗೇವಾರ್, ಗೋಲ್ವಾಲ್ಕರ್, ಸಾವರ್ಕರ್ ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಲಿಲ್ಲ. ಇವತ್ತು ಸ್ವಾತಂತ್ರ್ಯ ತಂದುಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿ. ಇವತ್ತು ಅದು ಉತ್ತುಂಗ ಸ್ಥಿತಿನಲ್ಲಿದ್ದಾಗ, ಸ್ವಾತಂತ್ರ್ಯ ಹೋರಾಟ ಉತ್ತುಂಗ ಸ್ಥಿತಿನಲ್ಲಿದ್ದಾಗ ಇವ್ರು ಯಾರು ಈಚೆಗೆ ಬರಲಿಲ್ಲ, ಈಚೆಗೆ ಬರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್.
ಈ ರೀತಿ ಮಾಡುದಿಲ್ಲ.
ನಿಮಗೆ ಜವಾಬ್ದಾರಿನೇ ಇಲ್ಲ ಇವರಿಗೆ.
ಸಭಾಪತಿಯವರ ಸಂತೆಲ್ಲೂ ಕೂಡ ಈ ರೀತಿ ಮಾತಾಡಲ್ಲ.
Most irresponsible opposition, most
ಸಂತೆಲ್ಲೂ ಕೂಡ ಇಂಥ
ಇಲ್ಲ ಇಲ್ಲ, ಸರಿಯಲ್ಲ,
irresponsible opposition, most irresponsible opposition.
ಸರಿಯಲ್ಲ
You have no responsibility at all.
ನೋಡಿ, ಸರಿಯಲ್ಲ ಇದು. ನನ್ನ ಮಾತು ರವಿ,
ಸಭಾಪತಿಯವರ ಸಂತೆಲ್ಲೂ ಕೂಡ ಮಾಡೋದಿಲ್ಲ.
ನೀವೇ.
ಒಂದು ನಿಮಿಷ ಒಂದು ನಿಮಿಷ ಕೇಳಿ ಕೇಳಿ ಒಂದು ಒಂದು ನಿಮಿಷ. ಏ ಕುತ್ಕೊಳ್ಳ, ಏ ದನ ಕಾಯ್ದಂಗೆ. ಒಂದು ನೋಡ್ರಿ, ನಾ ಹೇಳ್ತೀನಿ ನಿಮ್ಗೆ, ಪ್ರೊಟೆಸ್ಟ್ ಮಾಡಿದ್ರಿ ಮುಗೀತಿ, ಒಂದು ಪದ್ಧತಿ ಇರ್ತೈತಿ. ಮೇಲ್.